ಸ್ನೇಹಿತರೆ, ಇಲ್ಲಿ ನೋಡ್ಬೋದು, KPTCL ಕಡೆಯಿಂದ ಕಾಲಪ್ ಲೆಟ್ರ್ ರಿಲೀಸ್ ಆಗಿರ್ತೈತಿ. ಮೊನ್ನೆ 2 ದಿನಗಳ ಹಿಂದೆ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕಿನಿ, ಕಾಲಪ್ ಲೆಟ್ರ್ 28ನೇ ತಾರೀಕಿಂದ ಡೌನ್ಲೋಡ್ ಆಕ್ಕಾವಂತ ಒಂದು ವಿಡಿಯೋ ಹಾಕಿನಿ. ಅದಕ್ಕಾಗಿ ಇವತ್ತು ಎಲ್ಲರೂ Instagram ದಲ್ಲಿ ಕ್ವಶನ್ಸ್ ಮಾಡ್ತಾಯಿದ್ರಿ, ಕಾಲಪ್ ಲೆಟ್ರ್ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡುವುದು ಮತ್ತು ಡೌನ್ಲೋಡರ್ ಮಾಡಿಕೊಡ್ರಿ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾಯಿದ್ರಿ. ಅದಕ್ಕಾಗಿ ವಿಡಿಯೋ ಮಾಡ್ತಾಯಿದ್ದನು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈ ಕಾಲಪ್ ಲೆಟ್ರ್ ಒಳಗೆ ನಿಮಗೆ ಎಂದು ಫಿಸಿಕಲ್ ಇರ್ತೈತಿ, ಯಾವ ಡೇಟ್ದಂದು ಮತ್ತು ಪ್ಲೇಸ ಎಲ್ಲವೂ ಈ ಕಾಲಪ್ ಲೆಟ್ರಲ್ಲಿ ಇರ್ತೈತಿ. ಅದಕ್ಕಾಗಿ ನೀವು ಕಾಲಪ್ ಲೆಟರ್ ಡೌನ್ಲೋಡ್ ಮಾಡ್ಕೋದು ಏನು ಫಿಸಿಕಲ್ ಐತಿ ಅದ್ರ ಹಿಂದಿನ ಸ್ವಲ್ಪ ಜಲ್ದಿನ ಹೋಗ್ರಿ. ಯಾಕಂದ್ರೆ ಫಿಸಿಕಲ್ ಐದು ರೀತಿಯಾಗಿ ಇರ್ತೈತಿ. ಅದನ್ನು ಕೂಡ ಎಲ್ಲ ನಿಮ್ಗೆ ತಿಳಿಸಿನು. 3 ಕ್ವಾಲಿಫೈ ಆದ್ರೆ ಇದಕ್ಕೆ ಸೆಲೆಕ್ಟ್ ಹಾಕಿರಿ ಫಿಸಿಕಲ್ನಲ್ಲಿ. ಇಲ್ಲಿ ನೋಡ್ಬೋದು ಒಂದನೇದ ಮತ್ತು ಲಿಂಕ್, ಡೈರೆಕ್ಟ್ ಲಿಂಕ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು. ಅಲ್ಲಿ ಹೋಗಿ ನೀವು ಡೈರೆಕ್ಟ್ ಲಿಂಕ್ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಬರ್ತೈತಿ. ಇಲ್ಲಿ ನೋಡ್ಬೋದು, ಒಂದನೇದ ಅಪ್ಲಿಕೇಶನ್ ID ಅಂದ್ರೆ ನಿಮ್ಮದು ಅಪ್ಲಿಕೇಶನ್ ID number ಹಾಕ್ರಿ. SMS ಬಂದಿರ್ತೈತಿ ಅಥವಾ ಶಾರ್ಟ್ ಲಿಸ್ಟ್ ಒಳಗೆ PDF ಇದ್ದಿರ್ತೈತಿರಲ್ಲ, ಅದ್ರೊಳಗಡೆ ಇದ್ದಿರ್ತೈತಿ. ಇಲ್ಲಿ ಅಪ್ಲಿಕೇಶನ್ ID ಹಾಕ್ರಿ. ಅದಾದ ತಕ್ಷಣ ಇಲ್ಲಿ ನೋಡ್ಬೋದು, ಇಲ್ಲಿ ಡೇಟ್ ಆಫ್ ಬರ್ತ್ ಹಾಕ್ರಿ. ಡೇಟ್ ಆಫ್ ಬರ್ತ್ ಹಾಕಿದ ತಕ್ಷಣ ಇಲ್ಲಿ ನೋಡ್ಬೋದು, ಎಂಟರ್ your captcha code ಅಂದರೆ ಇಲ್ಲಿ ಕೊಟ್ಟಿರ್ತಾರೆ ನೋಡ್ಬೋದು. ಇಲ್ಲಿ ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಹಾಕಿ ಸಬ್ಮಿಟ್ ಮಾಡಿರಿ. ಇಲ್ಲಿ ನೋಡ್ಬೋದು, ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದನೇದು ಅಪ್ಲಿಕೇಶನ್ ID ಹಾಕ್ರಿ. ಅಪ್ಲಿಕೇಶನ್ ID ಹಾಕಿದ ತಕ್ಷಣ ಇಲ್ಲಿ ಡೇಟ್ ಆಫ್ ಬರ್ತ್ ಹಾಕ್ರಿ. ಮತ್ತು ಯಾರೆಲ್ಲ KPTCL ಬರ್ದಾರ, KPTCLಗೆ ಸೆಲೆಕ್ಟ್ ಒಂದರಷ್ಟು ಪಾರ್ ಅಂತ ಫಿಸಿಕಲ್ಗೆ ಯಾರ್ಯಾರು ಸೆಲೆಕ್ಟ್ ಆಗಿರ್ತಾರಲ್ಲ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿರಿ. ಇಲ್ಲಿ ನೋಡ್ಬೋದು, ಹಾಕಿದ ತಕ್ಷಣ ಇಲ್ಲಿ ನೋಡ್ಬೋದು ಕ್ಯಾಪ್ಚಾ ಕೋಡ್ನ ಫಿಲ್ಅಪ್ ಮಾಡಿರಿ. ಈ ರೀತಿಯಾಗಿ ಕ್ಯಾಪ್ಚಾ ಕೋಡ ಫಿಲ್ಅಪ್ ಮಾಡಿ ಇಲ್ಲಿ ನೋಡ್ಬೋದು ಸಬ್ಮಿಟ. ಈ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಕತಿ. ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಲೋಡ್ ಆಕತಿ. ಇಲ್ಲಿ ನೋಡ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್, ನಾ ಆಗಲೇ ಮೊದಲೇ ಡೌನ್ಲೋಡ್ ಮಾಡಿನು, ಅದಕ್ಕಾಗಿ ನಂಗೆ ಡೌನ್ಲೋಡ್ ಆಗೇನು ಬಂದಿರ್ತೈತಿ. ನಿಮ್ಗೆ ಡೈರೆಕ್ಟ್ ಸಬ್ಮಿಟ್ ಮಾಡಿದ್ರೆ ಡೈರೆಕ್ಟ್ ಡೌನ್ಲೋಡ್ ಆಕೈತಿ. ಇಲ್ಲಿ ನೋಡ್ಬೋದು, ಕಾಲಪ್ ಲೆಟರ್ ಓಪನ್ ಮಾಡಿ ತೋರಿಸ್ತಾನೆ ಯಾವ ರೀತಿಯಾಗಿ ಇರ್ತೈತೆ ಅಂತ. ಇಲ್ಲಿ ನೋಡ್ಬೋದು, ಒಂದೇದು ನಿಮ್ಗೆ ಇಲ್ಲಿ ಫೋಟೋ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, ನಿಮ್ದು ಯಾರು ಇದ್ದಿರ್ತೈತಿ ಅವ್ರದ್ದು ಇಲ್ಲಿ ಫೋಟೋ ಇದ್ದಿರ್ತೈತಿ. ಮತ್ತು ಸಹನ ಶಕ್ತಿ ಪರೀಕ್ಷೆಗೆ ಹೋಗ್ಬೇಕಾದ್ರೆ ನೀವು ಏನೇನು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗ್ಬೇಕು, ಅದನ್ನು ಕೂಡ ಕ್ಲಿಯರಾಗಿ ಕೊಟ್ಟು ಬಿಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು, ಇವೇನೇನು ಇದ್ದಿರ್ತಾವೆ ಕರೆಕ್ಟ್ ಡಾಕ್ಯುಮೆಂಟ್ಗಳನ್ನ ಒಯ್ಯಿರಿ. ಮತ್ತು ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಎಂದು ನಿಮಗೆ ಫಿಸಿಕಲ್ ಇರ್ತಂತೆ ಅಂತ ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು, ಡೇಟ್ ಕೊಟ್ಟಿರ್ತಾರೆ ಮತ್ತು ಟೈಮಿಂಗ್ ಇರ್ತೈತಿ. ಈ ಟೈಮಿಂಗ್ ಒಳಗಾಗಿ ನೀವು ಜಲ್ದಿ ಇರಬೇಕು. ಇಲ್ಲಿ ನೋಡ್ಬೋದು, ಸ್ಥಳ ನೋಡ್ತಾ ಹೋಗೋದಾದ್ರೆ ಇವ್ರದ್ದು ಕಲಬುರ್ಗಿ ಅಂತ ಬಂದಿರ್ತೈತಿ. ನಿಮ್ಮ ಪ್ಲೇಸ್ ನೋಡ್ಕೊರಿ, ನೋಡ್ಕೊಂಡು ಹೋಗ್ರಿ.
ಅದ್ರ ಜೊತೆಗೆ ಈ ಸೂಚನೆಗಳು ಏನೇನು ಕೊಟ್ಟಿರ್ತಾರೆ ಎಲ್ಲವೂ ನೋಡ್ಕೊಂಡು ಹೋಗ್ರಿ. ಇದಕ್ಕೆ ಇಲ್ಲಿ ನೋಡ್ಬೋದು, ಫಿಸಿಕಲ್ನಲ್ಲಿ ಆಗಲೇ ಹೇಳಿಕೊಟ್ಟಂತೆ ಟೋಟಲಾಗಿ ಐದು ರೀತಿ ಫಿಸಿಕಲ್ ಇರ್ತೈತೆ. ಐದು ರೀತಿಯಲ್ಲಿ ಟೋಟಲ್ ಮೂರಂತೂ ಕ್ವಾಲಿಫೈ ಆಗಬೇಕಾಕತಿ. ಒಂದನೇದು ನಿಮಗೆ ಆಗಲೇ ತಿಳಿಸ್ಕೊಟ್ಟಂತೆ ಕಂಬ ಹತ್ತುವುದು, ಇದಕ್ಕೆ ಮೊದಲು ಪ್ರಿಫರೆನ್ಸ್ ಕೊಡಿರಿ. ಇದಕ್ಕೆ ಫಸ್ಟ್ ಅಲ್ಲಿ ಪ್ರಿಫರೆನ್ಸ್ ಕೊಡ್ತಾರೆ. ನೀವು ಬೇರೆದು ಫಿಸಿಕಲ್ನಲ್ಲಿ ನೀವು ಡೈರೆಕ್ಟಿಗೆ ಹೋದ್ರೆ ಒಂದನೇದು ನಿಮಗೆ ಕಂಬ ಹತ್ತುದನ್ನೇ ಇರ್ತೈತಿ. ಇದ್ರ ಕ್ವಾಲಿಫೈ ಆದರೆ ನೆಕ್ಸ್ಟ್ ಎರಡು ಅಥವಾ ಮೂರನೇದಕ್ಕೆ ನಿಮ್ಮನ್ನು ಇದನ್ನು ಮುಂದುವರಿಸ್ತಾರೆ. ನೀವು ಒಂದನೇದನ ಕಂಬ ಹತ್ತುದು ಏನಾದ್ರೆ ಬಿಟ್ರಂದ್ರೆ ಡೈರೆಕ್ಟ್ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರ್ತೈತಿ. ಮತ್ತು ಚೆಕ್ ಮಾಡ್ಕೊಳ್ಳಿ, ಲಿಂಕ್ ಡೈರೆಕ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತದೆ ನೋಡಿರಿ. ಅಲ್ಲಿ ಹೋಗಿ ಕ್ಲಿಕ್ ಮಾಡ್ಕೊಂಡು ಇದಕ್ಕೆ ನೋಡ್ಕೋಬೋದು. ಮತ್ತು ಯಾರೆಲ್ಲ KPTCL physical select ಆಗಿದ್ದಾರಲ್ಲ, ಅವರು ಕೂಡ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾರೆ. ಈ ರೀತಿಯಾಗಿ ಡೈಲಿ ಗೌರ್ಮೆಂಟ್ ಜಾಬ್ಸ್ ಮತ್ತು ಪ್ರೈವೇಟ್ ಜಾಬ್ಸ್ ಎಲ್ಲ ರೀತಿಯ ಮಾಹಿತಿಗಳ ಬಗ್ಗೆ ಡೈಲಿ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ನಮ್ಮ Instagram ಅಕೌಂಟ್ ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿರಿ. ಅಲ್ಲಿಯೂ ಕೂಡ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದು ಅಂದ್ರೆ ಅಲ್ಲಿ ನೀವು ಕ್ವಶನ್ಸ್ ಮಾಡಿದ್ರೆ ನೀವು ಎಲ್ಲರೂ ಕೂಡ ರಿಪ್ಲೈ ಕೊಡ್ತೀವಿ.